T V five Kannada ವಾಹಿನಿಯ ಎರಡನೇ ವರ್ಷದ ಕ್ರಿಕೆಟ್ ಟೂರ್ನಿ ಯಶಸ್ವಿಯಾಗಿ ನಡೆದಿದೆ. ಬೆಂಗಳೂರಿನ ಗೋವಿಂದರಾಜನಗರದ ಬಿಜೆಎಸ್ ಕ್ರೀಡಾಂಗಣದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಪಂದ್ಯಾವಳಿಯಲ್ಲಿ ಖ್ಯಾತ ಆರ್ಥೋಪೆಡಿಕ್ ತಜ್ಞ ವೈದ್ಯರು ಹಾಗೆ ಬಿಜೆಪಿ ನಾಯಕರಾದಂಥ ನಿರಂತರ ಗಣೇಶ್ ಸಹ ಭಾಗವಹಿಸಿದರು. ನಿರಂತರ ಗಣೇಶ್ ಬ್ಯಾಟಿಂಗ್ ಮಾಡುವ ಮೂಲಕ ಆಟಗಾರರಿಗೆ ಶುಭವನ್ನು ಕೋರಿದರು.
Gautami, thank you. Priyanka,
ಚೆನ್ನಾಗಿ
Apeksha, Manjula, Rakshita, Sushma,
ಚೆನ್ನಾಗಿ ಆಡಿ.
Gautami, thank you. Priyanka,
ಚೆನ್ನಾಗಿ ಆಡಿ. ಚೆನ್ನಾಗಿ ಆಡಿ. ಆಗ್ತಾ ಇದೆ. ಯಾಕಂದರೆ ಟಿ ವಿ ಫೈವ್ ಇವಾಗಿಂದಲ್ಲ, ಸುಮಾರು ಎಂಟು ವರ್ಷದಿಂದಲೂ ನನಗೆ ಭಾಳ ಹತ್ರವಾದಂಥ ಒಂದು ವಾಹಿನಿ. ನನ್ನೆಲ್ಲ ಕಾರ್ಯಕ್ರಮಕ್ಕೂ ಭಾಳ ಸಪೋರ್ಟ್ ಮಾಡ್ಕೊತ ಬಂದಿದೆ. ಅದರಿಂದ ಈ ಒಂದು ಕಾರ್ಯಕ್ರಮ ಏನಿದೆ, ಎಲ್ಲ ಎಂಪ್ಲಾಯೀಸ್ಗೂ ವರ್ಷದಲ್ಲಿ ಒಂದು ಈ ಥರ ಒಂದು ರಿಕ್ರಿಯೇಷನ್ ಪ್ರೋಗ್ರಾಮ್ ಇರಲೇಬೇಕಾಗುತ್ತೆ.
ಸಂಗೀತ ಮೇಡಮ್, ಬೇಗ ಬೇಗ ನಿಲ್ಲಿಸ್ಕೋಬೇಕು.
ಯಾಕಂದರೆ ಹಗಲು ರಾತ್ರಿ ತಾವೆಲ್ಲ ಕಷ್ಟಪಡ್ತಿರ್ತೀರ ಸಂಸ್ಥೆಗೋಸ್ಕರ ಮತ್ತು ಜನರಿಗೆ ಒಂದು ದಿಟ್ಟ ನಿರಂತರ ಒಂದು ಮಾಹಿತಿ ಕೊಡಲಿಕ್ಕೋಸ್ಕರ.
ಮೋಡ ಕವಿದ ವಾತಾವರಣವಿದೆ.
ಅದರಲ್ಲೂ ಈ ಥರ ಒಂದು ದಿನ ಎಲ್ಲ ಎಂಪ್ಲಾಯ್, ಇಡೀ ಕರ್ನಾಟಕದಲ್ಲಿರುವಂಥ ಎಲ್ಲ ಟಿ ವಿ ಫೈವ್ ವಾಹಿನಿಯ ಏನು ಎಂಪ್ಲಾಯೀಸ್ಗಳಿದ್ದಾರೆ, ಅವರೆಲ್ಲರೂ ಒಂದು ಕಡೆ ಸೇರಿ, ಅವ್ರ ಕುಟುಂಬ ಕೂಡ ಒಂದು ಕಡೆ ಸೇರಿ, ಇದೊಂದು ಭಾಳ ಒಂದು ಸಂತಸದ ವಿಷಯ. ನಾನು ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ಕಂಪ್ನಿಗಳು ಈಗ ಹೆಂಗೆ ಸಿ ಎಸ್ ಆರ್ ಥರ ಬಂದಿದೆ ಮ್ಯಾಂಡೇಟ್ರಿ, ಈ ಥರನೂ ಒಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ, ಕಲ್ಚರಲ್ ಆ್ಯಕ್ಟಿವಿಟಿ ತರಬೇಕು ಎಲ್ಲ ಕಂಪ್ನಿಗಳು. ಯಾಕಂದರೆ ಬರೀ ಕೆಲಸ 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 ಸ್ಟ್ರೆಸ್ಸಲ್ಲಿ ಇರ್ತಾರೆ ಎಂಪ್ಲಾಯೀಸ್ಗಳು. ಸ್ಟ್ರೆಸ್ ಒತ್ತಡದಲ್ಲಿ ಇದು ಒಂದು ರಿಕ್ರಿಯೇಷನ್ ಆದರೆ ಅವ್ರಿಗೂ ಒಂದೇನೋ ಒಂಥರ ಸಮಾಧಾನ, ಒಂದು ನಮ್ಮ ಮನೋರಂಜನೆ ಕಾರ್ಯಕ್ರಮಗಳಿರ್ತವೆ ಅಂತ. ಅದೇ ರೀತಿ ನಮ್ಮ ಸಿ ಇ ಒ ಆಗಿರುವಂಥ ವಿಜಯ್ ಸರ್ ಅವರು, ರಮಾಕಾಂತ್ ಸರ್ ಅವರು, ಅವರೆಲ್ಲ ಸಹ ಒಂದು ಕೌಟುಂಬಿಕ ಥರ ಇಲ್ಲೇ ಗ್ರೌಂಡಲ್ಲಿ ಇದ್ದು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಉತ್ಸಾಹ ಕೊಡೋದ್ರಿಂದ ಇನ್ನೂ ಜಾಸ್ತಿ ಒಂದು ಬಾಂಧವ್ಯ ಬರುತ್ತೆ ಮತ್ತು ನಂಟು ಬರುತ್ತೆ ಸಂಸ್ಥೆದು ಅಂತ.
ಸ್ವಾಮಿ ಸರ್, ಸ್ವಾಮಿ ಸರ್, ಬೇಗ ಬೇಗ ಆಡಿಸ್ಬೇಕು.
ಆವಾಗ ಆ ಸಂಸ್ಥೆ ಬೆಳೆಯಲ್ಲಿ ಇನ್ನೂ ಒಂದು ವೇಗವಾಗಿ ಹೋಗುತ್ತೆ ಅಂತ ಅನ್ಮಾಡ.
Thank you sir.
All the best. ಈ ಮುಖಾಂತರ ಯಾರೇ ಗೆಲ್ಲಿ ಸೋಲ್ಲಿ ಇದೆಲ್ಲ ಒಂದು ಡೇಸ್ ಗೇಮ್. ಸೊ ಅದರಿಂದ ಯಾರು ಬೇಜಾರು ಮಾಡ್ಕೋಬಾರ್ದು. ಮತ್ತು ಏನಿದೆ ಒಂದು ರಿಕ್ರಿಯೇಷನಲ್ ಆ್ಯಕ್ಟಿವಿಟಿ ಏನು ಮಾಡ್ತಿದ್ದೀರಾ ಅದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಪ್ರತಿ ವರ್ಷ.
Obu attackers Thunder squad.
ಎಲ್ಲರಿಗೂ ಒಳ್ಳೇದಾಗ್ಲಿ. ಆದ್ರೆ ಎಲ್ಲರೂ ಸಹ ಒಂದು ಸೇಫ್ ಆಗಿ ಆಡ್ಬೇಕು. ಯಾಕೆ ಗೊತ್ತಾ, ಸ್ಪೋರ್ಟ್ಸ್ ಅಲ್ಲೇ ಜಾಸ್ತಿ ಇಂಜುರಿ ಆಗೋದು.
ರಣರೋಚಕವಾದಂತಹ ಕಾದಾಟ ಶುರುವಾಗ್ತಾ ಇದೆ.
ಅದರಿಂದ ಸೇಫ್ ಆಗಿ ಆಡ್ಲಿ, ಹೆಲ್ದಿ ಆಗಿರ್ಬೇಕು, ಸ್ಟೇ ಫಿಟ್ಸ್. ಏನು ಫಿಟ್ ಸ್ಟೇ ಸ್ಟೇ ಫಿಟ್ ಅಂತ ಹೇಳ್ತೀವಿ, ಫಿಟ್ನೆಸ್ ಇಂಡಿಯಾ ಅಂತ ನಾವೇನು ಹೋಗ್ತೀವಿ ಖೇಲೋ ಭಾರತ್ ಮುಖಾಂತರ, ಅದು ಒಂದು ಇದೊಂದು ನೀವೆಲ್ಲ ಪ್ರೇರಣೆ ಕೊಡ್ತಾ ಇದ್ದೀರಿ. ಯಾಕಂದ್ರೆ ಸುದ್ದಿವಾಹಿನಿ ಮುಖೇನ ನಾವೆಲ್ಲ ಜನರಿಗೂ ತಲ್ ಏನೋ ಸುದ್ದಿ ತಲುಪುತ್ತೆ. ಆ- ಆ ಒಂದು ಮುಖೇನದಲ್ಲಿ ತಾವೆಲ್ಲ ಒಂದು ಎಕ್ಸಾಂಪಲ್ ಸೆಟ್ ಮಾಡ್ತೀರಾ. ಇದೇ ರೀತಿ ನಡೀಲಿ ಅಂತ ಹೇಳ್ತಾ ಎಲ್ರಿಗೂ ಆಲ್ the best ಅಂತ ಹೇಳ್ತಾ ನಾನು ಮಾತು ಆಗ್ತಾ ಇದೆ. ಯಾಕಂದ್ರೆ ಟಿ ವಿ ಫೈವ್ ಇವಾಗಿಂದಲ್ಲ, ಸುಮಾರು ಎಂಟು ವರ್ಷದಿಂದನೂ ನನಗೆ ಭಾಳ ಹತ್ರ.